ಮಾಧ್ಯಮ. ಆದರೆ ಪ್ರಭಾಕರ್ ವಿಷಯದಲ್ಲಿ ಮಾತು ಹೇಳ್ತಾ ಇದ್ರು, ಕಲೆಯಲ್ಲಿ ಒಳ್ಳೆಯ ವಿಚಾರ ಒಮ್ಮೆ ಹೊರಗೆ ಹೋದರೆ ಮತ್ತೆ ತಿರುಗಿ ಬರುವುದಿಲ್ಲ, ಕೆಟ್ಟ ವಿಚಾರ ಬಂದು ಕುಳಿತರೆ ಅದು ತಿರುಗಿ ಹೋಗುವುದಿಲ್ಲ ಎಂಬುದರಿಂದ ಪ್ರತಿಯೊಂದು ಕಲಾ ಮಾಧ್ಯಮಗಳು ಕಲಬೆರಕೆಗಳಾಗಿ ಅದರ ಮೂಲ ಸ್ವರೂಪ ಕಾಣಿಸ್ತಾ ಇಲ್ಲ. ಯಕ್ಷಗಾನ ಮಾಧ್ಯಮವೂ ಅದರಿಂದ ಹೊರತಾಗಿಲ್ಲ. ಅದರ ವೇಷಭೂಷಣ ಆಗಲಿ, ಅಭಿನಯಗಳಾಗಲಿ, ಮುಖವರ್ಣಿಕೆಗಳಾಗಲಿ ಅಥವಾ ನೃತ್ಯ ವೈಭವಗಳಾಗಲಿ ಎಲ್ಲವೂ ಒಂದು ಬದಲಾಗಿ ಹೋಗಿದೆ. ಅದರ ಮೂಲ ಸ್ವತ್ವ ತುಂಬ ಕಡಿಮೆಯಾಗಿದೆ. ಈ ವಿಚಾರವನ್ನು ಕಂಡು ನಾನು ಆ ಕುರಿತಾಗಿ ಸ್ವಲ್ಪ ಅಧ್ಯಯನ ಮಾಡಬೇಕಾದ ಅಗತ್ಯ ಬಂತು. ಯಾಕಂದರೆ ಮನುಷ್ಯನಿಗೆ ಹಸಿವು, ತೃಷೆ, ಮೈಥುನ, ನಿದ್ರೆ ಹೇಗೆ ಜೀವನಕ್ಕೆ ಅತ್ಯಗತ್ಯವೋ ಅವನ ಜೀವನದಲ್ಲಿ ಆಸಕ್ತಿಯು ಸಂತೋಷವೂ ಸಿಗಬೇಕಾದರೆ ಕಲಾ ಮಾಧ್ಯಮ ಸಂಸ್ಕಾರವೂ ಬೇಕು. ಹಾಗಾಗಿ ಯಕ್ಷಗಾನ ಮಾಧ್ಯಮವನ್ನು ನಾನು ಬಳಸಿಕೊಂಡೆ. ಸುಮಾರು ನಲವತ್ತೈದು ವರ್ಷಗಳಿಂದ ಯಕ್ಷಗಾನವನ್ನು ಕಂಡು ಬೆಳೆದವ ನಾನು. ಒಂದು ಹಂತದಲ್ಲಿ ಹಿಂದೆ ಕಂಡ ಯಕ್ಷಗಾನ ಅದರ ಪ್ರತಿಯೊಂದು ವಿಭಾಗದಲ್ಲೂ ನನಗೆ ಸಂತೋಷವನ್ನು ಕೊಡಲಿಕ್ಕಾಗಲಿಲ್ಲ. ಯಾಕಂದರೆ ಚಿತ್ರಗಳು. ಆದರೆ ಒಂದು ಮಾತನ್ನು ಹೇಳಬೇಕು, ನೃತ್ಯವನ್ನು ಮಾತುಗಳಲ್ಲಿ ಮತ್ತು ಚಿತ್ರಗಳಲ್ಲಿ ದಾಖಲಿಸಲು ಅಸಾಧ್ಯ.